ನೀವು ಮುನ್ನುಗ್ಗೋದೇ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಮುನ್ನುಗ್ಗಲ್ಲ ಅಂದ್ರೆ ಕೊಡಿ ಡಾರ್ಕ್ ಬ್ಲೂ, ಪಕ್ಕ ಮುನ್ನುಗ್ಗುತ್ತಾರೆ. ಗಾಳಿ ತರ, ಆಂಜನೇಯನ್ ತರ ವೇಗವಾಗಿ ಬಲವಾಗಿ ಮುನ್ನುಗ್ಗುತ್ತಾರೆ. ನೋಡಿ, ಕೆಲ್ಸದಲ್ಲೂ ಮಾಡ್ಬೋದು, ಕುಟುಂಬ ವ್ಯವಸ್ಥೆಯಲ್ಲೂ ಇದನ್ನ ಯೂಸ್ ಮಾಡ್ಬೋದು, ಫೈನಾನ್ಸ್ ಅಲ್ಲೂ ಮಾಡ್ಬೋದು, ವ್ಯವಹಾರದಲ್ಲೂ ಮಾಡ್ಬೋದು. ಬಟ್ ಇದಕ್ಕೊಂದು ಲಿಮಿಟ್ ಇರುತ್ತೆ, ಯಾವಾಗ ಯೂಸ್ ಮಾಡ್ಬೇಕು, ಯಾವಾಗ ಯೂಸ್ ಮಾಡಬಾರ್ದು, ಎಷ್ಟು ದಿನ ಯೂಸ್ ಮಾಡ್ಬೇಕು, ಯಾರಿಗ್ ಕೊಡ್ಬೇಕು, ಯಾರಿಗ್ ಕೊಡಬಾರ್ದು, ಅದನ್ನ ನೀವೇ ಡಯಾಗ್ನೈಸ್ ಮಾಡಿ ಮಾಡ್ಬೇಕು.
ಸರ್ ನಮಸ್ತೆ ಸರ್.
ನಮಸ್ಕಾರಮ್ಮ.
ಸರ್, ನಂಬರ್ 2 ಡಾರ್ಕ್ ಬ್ಲೂ ನನ್ಗೆ ಯಾವ ತರ ವರ್ಕ್ ಆಗಿದೆ ಅಂದ್ರೆ, ಈಗ 17 ಇಯರ್ಸ್ ಆಯ್ತು ನಾನು ಕಂಪ್ನಿ ಕೆಲಸ ಮಾಡಕ್ ಹಿಡಿದು KPTCL ಅಲ್ಲಿ. ಒಂದು ದಿನಾನು ನನ್ ಬಾಸ್ ಮುಂದೆ ನಾನು ರೈಸ್ ಮಾಡ್ದಳಲ್ಲ ಸರ್ ವಾಯ್ಸ್. ಏನೇ ಒಂದ್ ಇದ್ರೂನು ನಾನೇ ಸಹಿಸ್ಕೊಂಡ್ ಸಹಿಸ್ಕೊಂಡ್ ಇರ್ತಿದ್ದೆ. ಬಟ್ ನಂಬರ್ 2 ಡಾರ್ಕ್ ಬ್ಲೂ ಹಾಕೊಂಡು ಹೋದಾಗ ಸರ್, ಅವತ್ ನಾನು 17 ವರ್ಷದ್ದು ಅವತ್ತೇ ತೀರಿಸ್ಕೊಬಿಟ್ಟೆ ಸರ್. ಅಷ್ಟು ಫೋರ್ಸ್ ಇತ್ತು ಸರ್ ನನ್ಗೆ. ಬಟ್ ಅದ್ ಹೇಗ್ ಬಂತು ಅಂತ ನನ್ನ ನೆಕ್ಸ್ಟ್ ಡೇ ನನಗೆ ಅದು ರಿಯಲೈಸ್ ಆಯ್ತು. ಬಟ್ ಅವತ್ತಿಂದ ನಾನು ನಂಬರ್ ಹಾಕೋತಿಲ್ಲ ಸರ್.
ವಾಯು ಅಂದ್ರೆ ನೀನು, ವಾಯು ಅಂದ್ರೆ ಏನು, ನೀನ್ ಬಿರುಗಾಳಿ ಆಗ್ಬಿಟ್ಟಿದೀಯ. ನಾನು ವಾಯು ಅಂದ್ರೆ ನೀನ್ ಬಿರುಗಾಳಿ ಆಗ್ಬಿಟ್ಟಿದೀಯ.
ಹೌದು ಸರ್. <laughs> ಹೌದು ಸರ್.
ಸೊ ಈ ನಂಬರ್ 2 ನ ಪದೇ ಪದೇ ಯೂಸ್ ಮಾಡಿದಾಗ ಆ ವಾಯುಗೊಂದು ಶಕ್ತಿ ಇರುತ್ತೆ. ನಿಮ್ಗೆ ತುಫಾನ್ ಬಂದಾಗ ಗೊತ್ತಾಗುತ್ತೆ, ಆ ರಭಸವಾಗಿ ಬೀಸಿದಾಗ ಏನನ್ನಾದ್ರೂ ಎತ್ಕೊಂಡು ಹೋಗೋಷ್ಟು ಶಕ್ತಿ ಇರ್ತೈತೆ ವಾಯುಗೆ. ಆ ಒಂದು ಬಲ ಇರುತ್ತೆ. ಆ ಬಲ ನಿಮ್ ಬಾಸಿ ತೋರ್ಸಿದೀಯ ನೀನು.
ಹೌದು ಸರ್.
<laughs>
ಹೌದು ಸರ್. ಹೌದ್, ಏನ್ ಮಾಡ್ರು ಹೋಲ್ಡ್ ಮಾಡಕ್ ಆಗಿಲ್ಲ ಸರ್. ಫುಲ್ ಫೋರ್ಸಬಲಿ ಎಲ್ಲಾನು ಮಾತಾಡ್ಬಿಟ್ಟಿದೀನಿ.
ತುಂಬಾ ಹೆಣ್ಮಕ್ಳಿಗೆ ಒಂದು ಆಯುಧ ಕೊಟ್ಟೆ ಇವಾಗ ನೀವು.
<laughs> ಇಲ್ಲ ಸರ್, ಅದು ಟ್ರೈ ಮಾಡ್ಲಿ, ನಿಜವಾಗ್ಲೂ ವರ್ಕ್ ಆಗತ್ತೆ.
<laughs> ನೆಕ್ಸ್ಟ್ ನಮ್ಮ ಅಕಾಡೆಮಿ ಹೆಂಗಸ್ರೆಲ್ಲ ಟ್ರೈ ಮಾಡ್ತಾರೆ, ಇಷ್ಟು ದಿವಸ ನಮ್ಮ ಅತ್ತೆ ನನ್ ಮೇಲೆ ದಬ್ಬಾಳಿಕೆ ಮಾಡಿದ್ಲು, ನಾವ್ ನಂಬರ್ 2 ಹಾಕೊಂಡು ನಾನು ಇವಾಗ ವಾಪಸ್ ಮಾಡ್ತೀನಿ ಅಂತ ಹೇಳಿ.
ನಿಜವಾಗ್ಲೂ ವರ್ಕ್ ಆಗತ್ತೆ ಸರ್ ಇದು.
<laughs>
ಮಾತಾಡೇ ಮಾತಾಡ್ತಾರೆ ವಾಪಸ್ಸು, ಧೈರ್ಯನೇ ಬಂದ್ಬಿಡು ಸರ್, ಆಟೋಮೆಟಿಕ್ ಅದ್ ಗೊತ್ತಾಗಲ್ಲ.
ಅಂದ್ರೆ ವಾಯು ಶಕ್ತಿ ಅದು, ಅದನ್ನ ಹಿಡ್ದಿಟ್ಕೊಳಕ್ ಯಾರ ಕೈಲಿ ಸಾಧ್ಯ ಇಲ್ಲ ಅಲ್ವಾ?
ಹೌದು ಸರ್.
ಅದ್ಭುತ ಮೇಡಮ್.
ಸರ್, ನಂಬರ್ 2 ಅಂತಲ್ಲ ಸರ್, ಜಸ್ಟ್ ಲಿಟಲ್ ಫಿಂಗರ್ ಹಿಂದ್ಗಡೆ ಹ್ಯಾಂಗ್ ಬ್ರೈನಿಗೆ ಹಾಕಿದ್ರು ಸಾಕು ಸರ್, ಅದು ಅಷ್ಟು ಫೋರ್ಸ್ ಕೊಡುತ್ತೆ.
ಆ ರೈಸ್ ಆಗತ್ತಂತೀರಾ?
ಹೌದು sir, definitely.
super madam, ತಮ್ಮ ಅನುಭವ ಅಂತ ಹಂಚ್ಕೊಂಡಿದ್ದಕ್ಕೆ thank you very much.
Thank you sir, thank you.
ಏನ್ ಬೇಕು ಅದನ್ನ ಮಾಡ್ಬೋದು ನಂಬರ್ಸ್ ಅಲ್ಲಿ. ನಿಮ್ಮನ್ನ ಯಾರಾದ್ರೂ ಡಾಮಿನೆನ್ಸಿ ಮಾಡ್ತಿದಾರಾ, ನಿಮ್ಮನ್ನ ದಬ್ಬಾಳಿಕೆ ನಡೆಸ್ತಿದಾರಾ, ಅವ್ರ ವಿರುದ್ಧ ನೀವು ತಿರಿ ಬೀಳಕ್ ಆಗ್ತಾ ಇಲ್ವಾ? ಒಂದೊಂದಕ್ಕೊಂದೊಂದು ಎನರ್ಜಿ ಕರ್ಕೊಂಬರ್ರಿ ವಾಯುನ. ಅಂಜಿನಾಯನೇ ನಿಮ್ ಕೈಯಲ್ಲಿ ಇದ್ದಾಗ ಡಾರ್ಕ್ ಬ್ಲೂ ಇದ್ರೆ ವಾಯುಪುತ್ರ. ನಾವು ಶನಿವಾರ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕೆ ಹೇಳಿ? ಆ ಒಂದು ಸ್ತೋತ್ರ ಹೋಗ್ತೀವಿ. ಅಲ್ಲಿ ಹೋಗಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭತ್ವಂ ವಾಕ್ಪುಡ್ತಂ ಚ ಹನುಮತ ಸ್ಮರಣೇತ್ ಭವೇತ್ ಅಂದ್ರೆ ಆ ಬಲ ಕೊಡ್ತಾನೆ ನಮ್ಗೆ. ಶನಿವಾರ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋ ಉದ್ದೇಶ ಏನಪ್ಪಾ ಅಂದ್ರೆ ಆ ವಾಯು ನಮಗೂ ಬರ್ಲಿ, ಆ ಶಕ್ತಿ ಬರ್ಲಿ, ಆ ಬಲದಿಂದ ನಮ್ ಜೀವನದಲ್ಲಿ ಮುನ್ನುಗ್ಗೋಣ ಅಂತೇಳಿ. ಅದನ್ನೇ ನಾನು ಇವತ್ ಮಾಡ್ತಿರೋದು.
ನಂಬರ್ 2 ಡಾರ್ಕ್ ಬ್ಲೂ ಕೊಡ್ತಾ ಇದ್ದೀನಿ ನಿಮ್ಗೆ, ಬಲ ಕೊಡ್ತಾ ಇದ್ದೀನಿ, ಶಕ್ತಿ ಕೊಡ್ತಾ ಇದ್ದೀನಿ, ಮುನ್ನುಗ್ರಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಜನ ಹೇಳ್ತಾರೆ, ಸರ್ ಕಂಪ್ನಿ ಚೇಂಜ್ ಮಾಡ್ಬೇಕಂತ ಗೊತ್ತಿದ್ದೀನಿ, ಆಗಕ್ತಾ ಇಲ್ಲ ಸರ್, ಅಲ್ಲೇ ಇದ್ದೀನಿ 10 ವರ್ಷದಿಂದ. ಅವ್ರಿಗೇನಲ್ಲ ನಂಬರ್ 2 ಡಾರ್ಕ್ ಬ್ಲೂ ಕೊಟ್ಬಿಡ್ತೀನಿ, ಕೆಲಸ ಬಿಟ್ಟು ಇನ್ನೊಂದ್ ಕೆಲಸ ಹುಡ್ಕೋತಾರೆ ಅವ್ರು. ಆ ಧೈರ್ಯ ಬರ್ತೈತಿ, ಕೆಲಸ ಬಿಟ್ಟು ನಾನ್ ಜೀವನ ಮಾಡಬಲ್ಲೆ, ಇನ್ನೊಂದ್ ಕೆಲಸ ಹುಡುಕ್ತೀನಿ ನಾನು, ಆ ಶಕ್ತಿ ನನ್ನಲ್ಲಿದೆ, ನಾನ್ ಮಾಡ್ತೀನಿ, ನಾನ್ ಸಾಧಿಸ್ತೀನಿ. ಇಲ್ಲಾಂದ್ರೆ ಏನಾಗತ್ತೆ ಹೇಳಿ, ಅಯ್ಯೋ ಈ ಕೆಲಸ ಬಿಟ್ಟು ಇನ್ನೊಂದ್ ಕೆಲಸ ಸಿಗ್ತತ್ತೋ ಇಲ್ಲ, ಅಯ್ಯೋ ಇರೋದನ್ನ ಯಾಕೆ ಕಳ್ಕೊಳೋದ್ ಬಿಡಪ್ಪ. ನೀವು ಮುನ್ನುಗ್ಗೋದೇ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಮುನ್ನುಗ್ಗಲ್ಲ ಅಂದ್ರೆ ಕೊಡಿ ಡಾರ್ಕ್ ಬ್ಲೂ, ಪಕ್ಕ ಮುನ್ನುಗ್ಗುತ್ತಾರೆ, ಗಾಳಿ ತರ, ಆಂಜನೇಯನ್ ತರ ವೇಗವಾಗಿ ಬಲವಾಗಿ ಮುನ್ನುಗ್ಗುತ್ತಾರೆ. ನೋಡಿ, ಕೆಲ್ಸದಲ್ಲೂ ಮಾಡ್ಬೋದು, ಕುಟುಂಬ ವ್ಯವಸ್ಥೆಯಲ್ಲೂ ಇದನ್ನ ಯೂಸ್ ಮಾಡ್ಬೋದು, ಫೈನಾನ್ಸ್ ಅಲ್ಲೂ ಮಾಡ್ಬೋದು, ವ್ಯವಹಾರದಲ್ಲೂ ಮಾಡ್ಬೋದು. ಒಬ್ಬ ಲಾಸ್ಟ್ ಇಯರ್ ನಮ್ ಸ್ಟೂಡೆಂಟ್ ಬಂದಿದ್ದ, ಸರ್ ಸ್ಟಾಕ್ ಮೂವ್ ಆಗ್ತಿಲ್ಲ ಸರ್ ಅಂತ. ಏನೋ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾನೆ, ಮೂವ್ ಆಗ್ತಾ ಇಲ್ಲ, ಕುತ್ಕೊಂಡ್ಬಿಟ್ಟಿದೆ ಸರ್, ಮೂವ್ ಆಗ್ತಿಲ್ಲ. ಅವನಿಗೂ ಡಾರ್ಕ್ ಬ್ಲೂ ಕೊಟ್ಟೆ. ಮೂವ್ ಆಗ್ಬೇಕಲ್ಲ, ತಳಿಬೇಕಲ್ಲ, ಗಾಳಿ ಬೇಕು. ಗಾಳಿ ಇಲ್ಲಾಂದ್ರೆ ಎಲ್ಲೇ ವ್ಯವಹಾರಗಳು ಎಲ್ಲದಲ್ಲೇ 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 ಕುತ್ಕೊಂಡ್ಬಿಡ್ತಾವ, ಮೂವ್ ಆಗಲ್ಲ. ನಂಬರ್ 2 ಕೊಡತ್ತೇಳು, ಸರ್ ಪರವಾಗಿಲ್ಲ ಸರ್, ಹೋದ್ ತಿಂಗಳಿಗೆ ಈ ತಿಂಗಳು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಿದೆ ಸರ್, ಇನ್ನು ಯೂಸ್ ಮಾಡಿ ಇನ್ನೊಂದು ತಿಂಗಳು ನಂಬರ್ ಕಳ್ಕೊಳ್ಳೋದೇನಿದೆ. ಬಟ್ ಇದಕ್ಕೊಂದು ಲಿಮಿಟ್ ಇರುತ್ತೆ, ಯಾವಾಗ ಯೂಸ್ ಮಾಡ್ಬೇಕು, ಯಾವಾಗ ಯೂಸ್ ಮಾಡಬಾರ್ದು, ಎಷ್ಟು ದಿನ ಯೂಸ್ ಮಾಡ್ಬೇಕು, ಯಾರಿಗ್ ಕೊಡ್ಬೇಕು, ಯಾರಿಗ್ ಕೊಡಬಾರ್ದು, ಅದನ್ನ ನೀವೇ ಡಯಾಗ್ನೈಸ್ ಮಾಡಿ ಮಾಡ್ಬೇಕು. ಅದನ್ನ ನಾವ್ ಹೇಳ್ಕೊಡ್ತೀವಿ ಈ ಒಂದು colornumerology ಕ್ಲಾಸಲ್ಲಿ. ಇದೊಂಥರ ನಿಮಗೆ ನೀವೇ ಗುರುಗಳಿದ್ದಂಗೆ. ನಾವು ಹಳ್ಳಿ ಕಡೆ ಏನ್ ಮಾಡ್ತೀವಿ ಗೊತ್ತಾ, ಏನಾರು ಮನೆ ಕಟ್ಸ್ಬೇಕಂದ್ರೆ, ಮದುವೆ ಮಾಡ್ಬೇಕಂದ್ರೆ, ಇನ್ನೊಂದೇನೋ ಮಾಡ್ಬೇಕಂದ್ರೆ ಸ್ವಾಮೀಜಿ ತಾಗ ಹೋಗ್ತೀವಿ ಕೇಳೋದಕ್ಕೆ, ಮಾಡ್ಲಾ ಬೇಡ, ಅಮಾಸೆ ಆದ್ಮೇಲೆ ಮಾಡ್ಲಾ, ಹುಣ್ಣಿಮೆ ಆದ್ಮೇಲೆ, ಈ ವರ್ಷ ಮಾಡ್ಲಾ, ಮುಂದಕ್ಕೆ ಮಾಡ್ಲಾ ಅಲ್ವಾ. ಇನ್ನು ಕೆಲವ್ರ ಏನೋ ಆಗ್ತಾ ಇಲ್ಲ ಅಂತೇಳಿ ಪೂಜೆ ಮಾಡಿಸ್ತಾರೆ, ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಅದೆಲ್ಲದನ್ನು ನೀನ್ ನಂಬರಲ್ಲೇ ಮಾಡ್ಬೋದು. ಎಲ್ಲಾ ನಿಮ್ಮ ಜೀವನ ನಡೆಯೋದೇ ಪಂಚಭೂತಗಳಿಂದ, ಈ 5 ಎನರ್ಜಿಯಿಂದ. ಆ ಎಲ್ಲಾ ಎನರ್ಜಿನ ನೀವು ನಮ್ ಕಲರಲ್ಲಿ ತರ್ತೀಯ. ಒಂದು ಮೃತ್ಯುಂಜಯ ಹೋಮ ಮಾಡಿದ್ರೆ ನಿಮ್ಗೆ ಏನೋ ಒಂದು ಎನರ್ಜಿ ಸಿಗುತ್ತೋ ಅದು ನಿಮ್ಗೆ ಈ ಒಂದು ಕಲರ್ ಕೊಡುತ್ತೆ, ಬ್ಲ್ಯಾಕ್. ಆಯುಷ್ ವೃದ್ಧಿ ಆಗ್ಲಿ ಅಂತ ಮೃತ್ಯುಂಜಯ ಹೋಮ ಮಾಡ್ತೀವಲ್ವಾ, ಅದೇ ಎಫೆಕ್ಟ್ ಕೊಡುತ್ತೆ ಬ್ಲ್ಯಾಕ್. ಯಾಕೆ ಗೊತ್ತಾ? ಇದು ನಿಮ್ಮ ದೇಹದ ಜೀವಕೋಶಗಳನ್ನ ರಿಜುನೇಟ್ ಮಾಡುತ್ತೆ. ಯಾರಿಗಾದ್ರೂ ಗಾಯ ಇದೆ, ಮಾಯ್ತಾ ಇಲ್ಲ ಅಂದ್ರೆ ಜಸ್ಟ್ ನಂಬರ್ 0 ಬ್ಲ್ಯಾಕ್ ಅಲ್ಲಿ ಬರೀರಿ, ಜಸ್ಟ್ 0 ಅಂತ. ಏನಾಗುತ್ತೆ? ಹೊಸ ಜೀವಕೋಶಗಳು ಹುಟ್ಟುಕೊಡುತ್ತೆ, ರಿಜುನೇಷನ್. ಯಾವಾಗ ನಿಮ್ಗೆ ಹೊಸ ಹೊಸ ಜೀವಕೋಶಗಳು ನಿಮ್ಮ ದೇಹದಲ್ಲಿ ದಿನನಿತ್ಯ ಹುಟ್ಕೋತಾವೋ, ಹಳೆ ಜೀವಕೋಶಗಳು ಹೋಗ್ತಾ ಇರ್ತಾವೋ, ನೀವ್ ಹೆಂಗಂಡ್ ಎನರ್ಜೆಟಿಕ್ ಆಗಿರ್ತೀರ, ನಿಮ್ಮ ಆಯುಷ್ ವೃದ್ಧಿ ಆಗುತ್ತೆ. ಮೃತ್ಯುಂಜಯ ಹೋಮ ಮಾಡಿದ್ರೆ ಅದೇ ತಾನೇ ಬರೋದು, ಆಯುಷ್ ವೃದ್ಧಿ ತಾನೇ ಮಾಡೋದು. ನಿಮ್ ದುಡ್ಡು ಉಳಿಸ್ತಾ ಇದೀನಿ ನಾನು, 1 ರೂಪಾಯಿ ಖರ್ಚಿಲ್ದಂಗೆ ಎಲ್ಲಾ ಹೋಮಗಳದ್ದು ಪ್ರತಿಫಲ ತಗೋಬೋದು ನಾವು.
ಇವಾಗ ಒಂದು ವಿಘ್ನೇಶ್ವರ ಪೂಜೆ ಮಾಡ್ತೀವಿ, ಯಾಕೆ ಹೇಳಿ? ವಿಘ್ನ ಬರಬಾರ್ದು ಅಂತ. ಅದಕ್ಕೊಂದು ಕಲರ್ ಇದೆ ನಮ್ಮ ಹತ್ರ. ಏನಾದ್ರು ಕೆಲಸ ಮಾಡ್ತಿದ್ರೆ ವಿಘ್ನ ಆಗದಾಗ ಮುಂದಕ್ಕೆ ಹೋಗ್ಬೇಕು, ಒಂದು ಕಲರ್ ಇದೆ. ಸೊ ಈ ಒಂದು ಕಲರ್ಸ್ನ ನೀವು ದೇಹದ ಆರೋಗ್ಯಕ್ಕೂ ಬಳಸ್ಬೋದು, ನಿಮ್ಮ ದಿನನಿತ್ಯ ಚಟುವಟಿಕೆಗಳು ಬಳಸ್ಬೋದು. ನೀನ್ ಜೀವನದಲ್ಲಿ ಏನಾರು ಅಗಾಧವಾದನ್ನ ಸಾಧಿಸ್ಬೇಕು, ಅದಕ್ಕೊಂದು ಬಲ ಬೇಕು, ಶಕ್ತಿ ಬೇಕು ಅಂದ್ರೂ ಮಾಡ್ಬೋದು. ಕೆಲವ್ರು ಏನಾರು ಶಕ್ತಿ ಬೇಕಂತ ತಂತ್ರ ತಾಯ್ತ ಕಟ್ಕೋತಾರೆ. ನಿಮ್ಗೆ ಏನ್ ಬೇಡ, ನಂಬರೇ ಸಾಕು. ಅಂತ್ರ ತಂತ್ರದಲ್ಲಿರೋ ಎಲ್ಲಾ ಶಕ್ತಿನ ನೀವು ನಂಬರ್ಸ್ ಅಲ್ಲೇ ತುಂಬಬಹುದು. ಅಂಡ್ ಪ್ರಾಕ್ಟಿಕಲಿ ನಾನು ತೋರ್ಸ್ಕೊಡ್ತೀನಿ ನಿಮ್ಗೆ, ಯಾವುದನ್ನು ಇಲ್ಲಾಜಿಕಲ್ ಆಗಿ ಹೇಳಲ್ಲ. ಒಂದೊಂದು ಶಕ್ತಿನ ಅದ್ರದ್ದು ಪ್ಲಸ್ ಏನು ಮೈನಸ್ ಏನು, ಯಾವಾಗ ಮಾಡ್ಬೇಕು ಯಾವಾಗ ಮಾಡಬಾರ್ದು, ಅದರಿಂದ ನಿಮ್ಮಲ್ಲಿ ಏನಾಗುತ್ತೆ ಕಲ್ಯಾಣ. ಇದನ್ನ ಇಂಟ್ರೆಸ್ಟಿಂಗ್ ಇದೆನಾ? Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.